ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ತೃತೀಯ ಬಿ ಎ ರಾಜ್ಯಶಾಸ್ತ್ರ ಸಾರ್ವಜನಿಕ ಆಡಳಿತ ಕೋರ್ಸ್ ನಾಲ್ಕರಲ್ಲಿ ಮುಖ್ಯವಾದ ಪ್ರಶ್ನೆಯ ಜೊತೆಗೆ ಒಂದು ಮುಖ್ಯವಾದ ಪ್ರಶ್ನೆಯ ವಿವರಣೆಯನ್ನು ಕೂಡ ತಿಳ್ಕೊಳ್ಳುವ. ಬ್ಲಾಕ್ ಒಂದರಲ್ಲಿ ನಾವು ಓದಲೇಬೇಕಾಗಿರುವಂತಹ ಪ್ರಶ್ನೆಗಳು ಸಾರ್ವಜನಿಕ ಆಡಳಿತದ ಅರ್ಥ, ಸ್ವರೂಪ, ವ್ಯಾಪ್ತಿ, ಸಾರ್ವಜನಿಕ ಆಡಳಿತ ವಿಜ್ಞಾನ ಅಥವಾ ಕಲೆಯೇ ಐದು ಅಂಕಕ್ಕೆ ಬಂದಿದೆ. ಹಾಗೆಯೇ ಅದೇ ಘಟಕದಲ್ಲಿ ಹದಿನೈದು ಅಂಕದ ಪ್ರಶ್ನೆ ಕೂಡ ಇದೆ. ಸಾರ್ವಜನಿಕ ಆಡಳಿತದ ಅರ್ಥ, ಸ್ವರೂಪ, ವ್ಯಾಪ್ತಿಯನ್ನು ಹದಿನೈದು ಅಂಕಕ್ಕೆ ಕೇಳಿದ್ದಾರೆ. ಘಟಕ ಎರಡರಲ್ಲಿ ಸಾರ್ವಜನಿಕ ಆಡಳಿತದ ಪ್ರಾಮುಖ್ಯತೆ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ. ಘಟಕ ಮೂರರಲ್ಲಿ ಸಂಘಟನೆಯ ತತ್ವಗಳು ಹದಿನೈದು ಅಂಕಕ್ಕೆ ಕೇಳಿದ್ದಾರೆ. ಘಟಕ ನಾಲ್ಕರಲ್ಲಿ ವಿಕೇಂದ್ರೀಕರಣದ ಗುಣಗಳು ಮತ್ತು ಅವಗುಣಗಳು ಐದು ಅಂಕಕ್ಕೆ ಕೇಳಿದ್ದಾರೆ. ಘಟಕ ಐದರಲ್ಲಿ ವೈಜ್ಞಾನಿಕ ನಿರ್ವಹಣಾ ಸಿದ್ಧಾಂತವನ್ನು ಐದು ಅಂಕಕ್ಕೆ ಕೇಳಿದ್ದಾರೆ. ಹಾಗೆಯೇ ಘಟಕ ಆರು ಮುಖ್ಯ ಕಾರ್ಯನಿರ್ವಾಹಕರ ಪ್ರಕಾರಗಳು ಮತ್ತು ವಿಧಗಳು, ಪಾತ್ರಗಳು, ಕಾರ್ಯಗಳು ಹದಿನೈದು ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಬ್ಲಾಕ್ ಒಂದರಲ್ಲಿರುವಂತಹ ಎಲ್ಲ ಘಟಕಗಳು ಕೂಡ ತುಂಬಾ ಮುಖ್ಯವಾಗಿರುವಂಥದ್ದು. ಅದರಲ್ಲಿ ಎಲ್ಲವೂ ಕೂಡ ಹಳೆಯ ಪ್ರಶ್ನೆ ಪತ್ರಿಕೆಗಳಲ್ಲಿ ಪದೇ ಪದೇ ಬಂದಿರುವಂತಹ ಪ್ರಶ್ನೆಗಳಾಗಿದೆ. ಇದು ಸಾರ್ವಜನಿಕ ಆಡಳಿತ ಕೋರ್ಸ್ ನಾಲ್ಕರಲ್ಲಿರುವಂತಹ ಪ್ರಶ್ನೆಯಾಗಿರುವಂಥದ್ದು. ಮೊದಲಿಗೆ ನಾವು ಸಾರ್ವಜನಿಕ ಆಡಳಿತದ ಅರ್ಥ ಸ್ವರೂಪವನ್ನು ತಿಳ್ಕೊಳ್ಳುವ ಹದಿನೈದು ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ. ಮೊದಲನೇದಾಗಿ ಅರ್ಥವನ್ನು ನೀವು ತಿಳ್ಕೊಳ್ಬೇಕು. ಯಾವುದೇ ಪ್ರಶ್ನೆ ಉತ್ತರವನ್ನು ನೀವು ಬರಿಬೇಕಾದರೆ ಮೊದಲು ನೀವು ಬರಿಬೇಕಾಗಿರುವುದು ಅದರ ಅರ್ಥ ಮತ್ತು ವ್ಯಾಖ್ಯೆಗಳಾಗಿದೆ. ಮೊದಲಿಗೆ ಸಾರ್ವಜನಿಕ ಆಡಳಿತ ಎಂದರೇನು ಎನ್ನುವ ಪ್ರಶ್ನೆಗೆ ಉತ್ತರವನ್ನು ಬರೀಬೇಕು. ಸಾರ್ವಜನಿಕ ಆಡಳಿತವೆಂದರೆ ವ್ಯವಸ್ಥೆ ಮಾಡುವುದು, ನಿರ್ವಹಿಸುವುದು, ಸೇವೆ ಮಾಡುವುದು ಎಂಬ ಅರ್ಥವನ್ನು ಕೊಡ್ತದೆ. ಆಡಳಿತ ಪದ ಎಂಬುದು ವಿಶಾಲವಾದ ಅರ್ಥ ಇದೆ ಅದಕ್ಕೆ. ಆಡಳಿತ ಎಂಬುವಂಥದ್ದನ್ನು ಇಲ್ಲಿ ಲ್ಯಾಟಿನ್ ಭಾಷೆಯ ಎಡಿ ಮತ್ತು ಮಿನಿಸ್ಟೇರ್ M I N I S T A R E ಎಂಬ ಎರಡು ಪದಗಳಿಂದ ಬಂದಿದೆ ಅಂತ ಅವರು ಹೇಳ್ತಾ ಇದ್ದಾರೆ. ಅಂದರೆ ಆಡಳಿತ ಎನ್ನುವಂಥದ್ದು ಒಂದು ವ್ಯವಸ್ಥೆ ಮಾಡುವಂಥದ್ದು, ಅಥವಾ ಆಡಳಿತ ಎನ್ನುವಂಥದ್ದು ನಿರ್ವಹಿಸುವಂಥದ್ದು, ಸೇವೆ ಮಾಡುವಂಥದ್ದು. ಒಂದು ಆಡಳಿತ ಅಂತ ಹೇಳಿದ ಕೂಡಲೇ ಅಲ್ಲಿ ಕೆಲಸವನ್ನು ಮಾಡುವುದನ್ನು ನಾವು ಆಡಳಿತ ಅಂತ ಹೇಳ್ತೇವೆ. ಈಗ ನಾವು ಒಂದು ನಮ್ಮ ಮನೆಯ ಕಾರ್ಯವನ್ನು ಮಾಡ್ತಾ ಇದ್ದೇವೆ, ನಾವು ಅದರಲ್ಲಿ ಆಡಳಿತ ಮಾಡ್ತಾ ಇದ್ದೇವೆ ಅಂದರೆ ನಾವು ಅದನ್ನು ನಿರ್ವಹಿಸ್ತಾ ಇದ್ದೇವೆ, ನಾವು ಅದನ್ನು ಮಾಡ್ತಾ ಇದ್ದೇವೆ, ಅದನ್ನು ವ್ಯವಸ್ಥೆ ನಾವು ಮಾಡ್ತಾ ಇದ್ದೇವೆ. ನಿರ್ವಹಿಸುವಂಥದ್ದು, ಸೇವೆ ಮಾಡುವ ಅರ್ಥವನ್ನು ಕೊಡುವುದೇ ಸಾರ್ವಜನಿಕ ಆಡಳಿತ. ಇನ್ನು ಸಾರ್ವಜನಿಕ ಆಡಳಿತದ ಸ್ವರೂಪವನ್ನು ಕೇಳಿದಾಗ ಯಾವೆಲ್ಲ ವಿಚಾರಗಳನ್ನು ಬರಿಬೇಕು ಎನ್ನುವಂಥದ್ದು. ಆಡಳಿತ, ಸಾರ್ವಜನಿಕ ಆಡಳಿತದ ಸ್ವರೂಪ. ಸಾರ್ವಜನಿಕ ಆಡಳಿತ ಎನ್ನುವಂಥದ್ದನ್ನು ಸ್ವರೂಪವನ್ನು ವಿವರಿಸ್ತಾ ಪ್ರೊಫೆಸರ್ ಎಲ್ ಡಿ ವೈಟ್ ಅವರು ಸಾರ್ವಜನಿಕ ನೀತಿಯನ್ನು ಕಾರ್ಯರೂಪಕ್ಕೆ ತರಲು ಅಗತ್ಯವಾದ ಎಲ್ಲ ಕಾರ್ಯಾಚರಣೆಯನ್ನು ಒಳಗೊಂಡಿರುತ್ತದೆ, ಇದು ಸಾರ್ವಜನಿಕ ಆಡಳಿತ ಅಂತ ಹೇಳ್ತಾರೆ. ಅದರ ವ್ಯಾಖ್ಯೆಯನ್ನು ಅದರ ಜೊತೆಗೆ ಹೇಳ್ತಾ ಇದ್ದಾರೆ. Professor L D White L D White ಅವರ ಪ್ರಕಾರ ಸಾರ್ವಜನಿಕ ನೀತಿಯನ್ನು ಕಾರ್ಯರೂಪಕ್ಕೆ ತರಲು ಅಗತ್ಯವಾದ ಎಲ್ಲ ಕಾರ್ಯಾಚರಣೆ ಇದೆಯಲ್ಲ, ಒಂದು ಸಾರ್ವಜನಿಕ ನೀತಿ ಇರ್ತದೆ, ಅದನ್ನು ಕಾರ್ಯರೂಪಕ್ಕೆ ತರಬೇಕು ಅಂತಾದರೆ ಅದಕ್ಕೆ ಅಗತ್ಯವಾದಂತಹ ಎಲ್ಲ ಕಾರ್ಯಾಚರಣೆ ಒಳಗೊಂಡಿರುವಂಥದ್ದನ್ನು ಸಾರ್ವಜನಿಕ ಆಡಳಿತ ಅಂತ ವ್ಯಾಖ್ಯೆಯನ್ನು ಕೊಡುವಂಥದ್ದು. ಉದಾಹರಣೆಯನ್ನು ಕೂಡ ಕೊಡ್ತಾ ಇದ್ದಾರೆ. ಯಾವ ರೀತಿ ಅಂದರೆ, ಒಂದು ಪತ್ರವನ್ನು ಸಂಬಂಧಪಟ್ಟವರಿಗೆ ತಲುಪಿಸುವುದು, ಸಾರ್ವಜನಿಕ ಭೂಮಿಯನ್ನು ಮಾರಾಟ ಮಾಡುವುದು, ಒಂದು ಒಪ್ಪಂದಕ್ಕೆ ಮಧ್ಯಂತರ ವಹಿಸುವುದು, ಆಕಸ್ಮಿಕವಾಗಿ ತೊಂದರೆಗೊಳಗಾದ ಕೆಲಸಗಾರರಿಗೆ ನೀಡುವ ಪರಿಹಾರ, ಪಾರ್ಕ್ನಲ್ಲಿ ಬಿದ್ದಿರುವ ಕಾಗದದ ಚೂರುಗಳನ್ನು ಆರಿಸುವ ಆರಿಸಿ ಆರಿಸುವಂಥದ್ದು. ಇದೇ ರೀತಿ ಫಿಶ್ನರ್ ಎಂಬುದನ್ನು ಸಾರ್ವಜನಿಕ ನೀತಿಯನ್ನು ಕಾರ್ಯರೂಪಕ್ಕೆ ತರೆ ತರಲು ಅಗತ್ಯವಾದ ಎಲ್ಲ ರೀತಿಯ ಕಾರ್ಯಾಚರಣೆಗಳನ್ನು ಸಾರ್ವಜನಿಕ ಆಡಳಿತ ಅಂತ ಹೇಳ್ತಾ ಇದ್ದಾರೆ. ಸಾರ್ವಜನಿಕ ಆಡಳಿತವನ್ನು ಇಲ್ಲಿ ಅವರು ವ್ಯಾಖ್ಯಾನವನ್ನು ಕೊಡ್ತಾ ಇರುವಂಥದ್ದು ವುಡ್ ವುಡ್ರೋ ವಿಲ್ಸನ್ ಅವರ ಪ್ರಕಾರ ಕಾನೂನಿನ ಮೂಲಕ ಅಭಿವ್ಯಕ್ತಿಗೊಳ್ಳುವಂತೆ ಕಾನೂನಿನ ಮೂಲಕ ಅಭಿವ್ಯಕ್ತಗೊಳ್ಳುವಂತೆ ಸಾರ್ವಜನಿಕ ನೀತಿಗಳನ್ನು ಜಾರಿಗೆ ತರುವುದೇ ಸಾರ್ವಜನಿಕ ನೀತಿಯನ್ನು ಜಾರಿಗೆ ತರುವುದೇ ಸಾರ್ವಜನಿಕ ಆಡಳಿತ ಅಂತ ಹೇಳುವಂಥದ್ದು ವುಡ್ರೋ ವಿಲ್ಸನ್ ಅವರ ಪ್ರಕಾರ. ಸಾರ್ವಜನಿಕ ಆಡಳಿತವನ್ನು ಆಡಳಿತ ಎಲ್ಲ ಲಕ್ಷಣಗಳನ್ನು ಒಳಗೊಂಡಿರ್ತದೆ. ಆ ಲಕ್ಷಣಗಳು ಏನು ಅಂದರೆ, ಸಾರ್ವಜನಿಕ ರಂಗದಲ್ಲಿ ಸಹಕಾರದಿಂದ ಕೂಡಿದ ಒಂದು ಸಾಮೂಹಿಕ ಪ್ರಯತ್ನ, ಕಾರ್ಯಭಾರ, ಆಮೇಲೆ ಕಾರ್ಯವಿಧಾನದ ಒಂದು ಭಾಗ, ಹಲವು ವಿಧಗಳಲ್ಲಿ ಖಾಸಗಿ ಆಡಳಿತದಿಂದ ಭಿನ್ನವಾಗಿರುವಂಥದ್ದು, ಹಲವು ಖಾಸಗಿ ವ್ಯಕ್ತಿಗಳು ಮತ್ತು ಗುಂಪುಗಳ ಜೊತೆಗೂಡಿ ಸಮಾಜಕ್ಕೆ ಸೇವೆ ಸಲ್ಲಿಸುವಂಥದ್ದು. ಇಲ್ಲಿ ಸಾರ್ವಜನಿಕ ಆಡಳಿತದ ವ್ಯಾಪ್ತಿ ಇದೆ ನೋಡಿ. ಸಾರ್ವಜನಿಕ ಆಡಳಿತದ ವ್ಯಾಪ್ತಿಯಲ್ಲಿ ಬರುವಂಥ ವಿಚಾರಗಳು ಯಾವುದೆಲ್ಲ ಅಂತ ಹೇಳಿದರೆ, ಸಾರ್ವಜನಿಕ ಆಡಳಿತವು ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ. ಒಟ್ಟು ಸಾರ್ವಜನಿಕ ಆಡಳಿತ ಅಂದರೆ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ. ಇದು ಸರ್ಕಾರದ ಎಲ್ಲ ಅಂಗಗಳ ಕಾರ್ಯಚಟುವಟಿಕೆಯನ್ನು ಮಾಡುವಂಥದ್ದು. ಅದರ ವ್ಯಾಪ್ತಿ ಏನೆಲ್ಲ ಬರ್ತದೆ ಅದರೊಳಗೆ ಅಂತ ಹೇಳಿದರೆ, ಯೋಜನೆ, ವ್ಯವಸ್ಥೆ, ಸಿಬ್ಬಂದಿ ವರ್ಗ, ನಿರ್ದೇಶನ, ಸಂಯೋಜನೆ, ವರದಿ ಮಾಡುವುದು, ಆಯವ್ಯಯವನ್ನು ತಯಾರಿಸುವಂಥದ್ದು. ಮೊದಲು ಯೋಜನೆ ಮಾಡಬೇಕು, ನಂತರ ವ್ಯವಸ್ಥೆ ಮಾಡಬೇಕು, ಸಿಬ್ಬಂದಿ ವರ್ಗದವರು ಬೇಕು, ನಿರ್ದೇಶನ ಮಾಡಬೇಕು, ಸಂಯೋಜನೆ ಮಾಡಬೇಕು, ವರದಿ ಮಾಡುವಂಥದ್ದು, ಆಯವ್ಯಯವನ್ನು ಮಾಡುವಂಥದ್ದು. ಇದು ಸಾರ್ವಜನಿಕ ಆಡಳಿತದ ವ್ಯಾಪ್ತಿ.
ಇನ್ನು ಇದರಲ್ಲಿ ಬಂದಿರುವಂತಹ ಪ್ರಶ್ನೆ ಐದು ಅಂಕದ ಪ್ರಶ್ನೆ, ಸಾರ್ವಜನಿಕ ಆಡಳಿತ ವಿಜ್ಞಾನವೇ ಅಥವಾ ಕಲೆಯೇ ಎನ್ನುವಂತಹ ಪ್ರಶ್ನೆ. ಸಾರ್ವಜನಿಕ ಆಡಳಿತ ವಿಜ್ಞಾನವೂ ಹೌದು, ಕಲೆಯೂ ಕೂಡ ಹೌದು. ಒಂದು ಸಾರ್ವಜನಿಕ ಆಡಳಿತ ಮಾಡಬೇಕು ಅಂತಾದರೆ ಅದಕ್ಕೆ ಅದರದೇ ಆದ ಗುರಿ ಉದ್ದೇಶಗಳೆಲ್ಲ ಇರ್ತದೆ. ವಿಜ್ಞಾನ ಅಂದರೆ ಏನು? ವಿಜ್ಞಾನ ಅಂದರೆ ಪ್ರಯೋಗಗಳನ್ನು ಮಾಡುವಂಥದ್ದು. ಆ ವಿಜ್ಞಾನದಲ್ಲಿ ಏನೆಲ್ಲ ಬರ್ತದೆ? ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಪ್ರಾಣಿಶಾಸ್ತ್ರ ಸಾರ್ವಜನಿಕ ಆಡಳಿತದಲ್ಲಿ ಮಾಡಲಾಗುವುದಿಲ್ಲ. ಏಕೆಂದರೆ ಇದು ನೈಸರ್ಗಿಕ ವಿಜ್ಞಾನಗಳಾಗಿದ್ದು ನಿರ್ದಿಷ್ಟ ವಸ್ತು, ಪ್ರಯೋಗಶಾಲೆ, ಪ್ರಯೋಗಗಳಿಗೆ ಬೇಕಾದ ಸಲಕರಣೆ ಎಲ್ಲ ಬೇಕಾಗ್ತದೆ. ಇನ್ನು ಸಾರ್ವಜನಿಕ ಆಡಳಿತ ವಿಜ್ಞಾನ ಅಥವಾ ಕಲೆ ಎನ್ನುವಂಥದ್ದು. ಸಾರ್ವಜನಿಕ ಆಡಳಿತ ವಿಜ್ಞಾನವೇ ಆಗಿರಬೇಕು ಅಂತಾದರೆ ಸಾರ್ವಜನಿಕ ಆಡಳಿತದಲ್ಲಿ ಪ್ರಯೋಗಶಾಲೆ ಇರಬೇಕು, ರಸಾಯನಶಾಸ್ತ್ರ, ಪ್ರಾಣಿಶಾಸ್ತ್ರ ಇದೆಲ್ಲ ಇದ್ದಾಗ ಸಾರ್ವಜನಿಕ ಆಡಳಿತ ವಿಜ್ಞಾನ ಆಗ್ತದೆ. ಯಾವಾಗ ಅದು ಇಲ್ಲ ಆವಾಗ ಸಾರ್ವಜನಿಕ ಆಡಳಿತ ವಿಜ್ಞಾನ ಆಗುವುದಿಲ್ಲ. ಅದರಿಂದ ಸಾರ್ವಜನಿಕ ಆಡಳಿತ ವಿಜ್ಞಾನ ಅಲ್ಲ ಅಂತ ಕೂಡ ಹೇಳ್ತಾ ಇದ್ದಾರೆ. ಒಂದು ಗೊತ್ತಾದ ವಸ್ತುವಿನ ಕ್ರಮಬದ್ಧ ಅಧ್ಯಯನವೇ ವಿಜ್ಞಾನ. ವಿಜ್ಞಾನ ಅಂತ ಬಂದಾಗ ಪ್ರಯೋಗಾಲಯ ಬೇಕು, ನಿಖರವಾದ ವಸ್ತುವಿನ ಕ್ರಮಬದ್ಧವಾದ ಅಧ್ಯಯನ ಬೇಕು, ಅಲ್ಲಿ ಶೇಖರಣೆ ಬೇಕು, ಇದೆಲ್ಲ ಇದ್ದಾಗ ಅದು ವಿಜ್ಞಾನ. ಇನ್ನೊಂದು ಪ್ರಶ್ನೆ, ಹಾಗಾದರೆ ಸಾರ್ವಜನಿಕ ಆಡಳಿತ ಕಲೆಯೇ ಏನು, ಕೌಶಲ್ಯವೇ ಕಲೆಯೇ? ಕೌಶಲ್ಯದಿಂದ ಕೂಡಿದಂತಹ ವ್ಯವಸ್ಥಿತವಾದ ಅಭ್ಯಾಸ ಕಲೆ. ಈ ಕಲೆ ಎಂಬುದು ಮಾನವನಿಗೆ ಒಂದು ರೀತಿಯ ಸ್ವಾಭಾವಿಕ ಶಕ್ತಿಯಾಗಿಯೂ ಅದರ ಅಥವಾ ಅದರಲ್ಲಿ ಚತುರತೆಯನ್ನು ಪಡೆದುಕೊಳ್ಳುವ ಪ್ರಯತ್ನದಿಂದಲೂ ಕೂಡ ರೂಢಿಗೊಳ್ಳುವಂಥದ್ದು. ಸಾರ್ವಜನಿಕ ಆಡಳಿತ ಕಲೆ ಎಂಬುದಾಗಿ ಪರಿಗಣಿಸಲ್ಪಟ್ಟು ಅಭ್ಯಾಸವನ್ನು ಮಾಡ್ತದೆ. ಇನ್ನೊಂದು ಪ್ರಶ್ನೆ, ಸಾರ್ವಜನಿಕ ಆಡಳಿತ ಕಲೆಯೇ? ಸಾರ್ವಜನಿಕ ಆಡಳಿತ ಕಲೆಯಾಗಿದ್ದರೆ ಅಲ್ಲಿ ಕೌಶಲ್ಯತೆ ಬೇಕು. ಬೇರೆ ಬೇರೆ ಕೌಶಲ್ಯತೆಯಿಂದ ಕೂಡಿದಂತಹ ಕೆಲಸಗಳನ್ನು ಮಾಡಿದಾಗ ಸಾರ್ವಜನಿಕ ಆಡಳಿತ ಎನ್ನುವಂಥದ್ದು ಕಲೆ ಆಗ್ತದೆ. ಯಾವಾಗ ಅಲ್ಲಿ ಕೌಶಲ್ಯಗಳಿಲ್ಲವೋ ಅಲ್ಲಿ ಕಲೆ ಆಗಲಿಕ್ಕೆ ಸಾಧ್ಯ ಇಲ್ಲ. ಅದರಿಂದ ಸಾರ್ವಜನಿಕ ಆಡಳಿತ ವಿಜ್ಞಾನವೇ ಅಥವಾ ಕಲೆಯಿಂದ ಬಂದಾಗ ನಾವು ಯಾವ ರೀತಿ ಉತ್ತರವನ್ನು ಬರೀಬೇಕು ಅಂತ ಹೇಳಿದರೆ, ಸಾರ್ವಜನಿಕ ಆಡಳಿತದ ವಿಷಯ ಬಂದಾಗ ಅದು ವಿಜ್ಞಾನವೇ ಎಂದು ಕಲೆಯೇ ಎನ್ನುವ ಪ್ರಶ್ನೆಗೆ ಅನೇಕ ರೀತಿಯಲ್ಲಿ ಅನೇಕ ವಿದ್ವಾಂಸರು ಬೇರೆ ಬೇರೆ ರೀತಿಯಲ್ಲಿ ಉತ್ತರಗಳನ್ನು ಕೊಡ್ತಾರೆ. ಸಾರ್ವಜನಿಕ ಆಡಳಿತ ವಿಜ್ಞಾನವೇ ಎಂದು ಬಂದಾಗ ಸಾರ್ವಜನಿಕ ಆಡಳಿತದಲ್ಲಿ ಪ್ರಯೋಗಾಲಯ ಬೇಕು, ರಸಾಯನಶಾಸ್ತ್ರ, ಭೌತಶಾಸ್ತ್ರ, ಪ್ರಾಣಿಶಾಸ್ತ್ರ ಇದೆಲ್ಲ ಬಂದಾಗ ಅದೊಂದು ವಿಜ್ಞಾನ ಆಗಿರ್ತದೆ. ಒಂದು ವಿಜ್ಞಾನ ಅಂತ ಬಂದಾಗ ಪ್ರಯೋಗಾಲಯಗಳು ಬೇಕು, ಅದರ ವಸ್ತುವಿನ ಕ್ರಮಬದ್ಧ ಅಧ್ಯಯನ, ಶೇಖರಣೆ ಮಾಡಬೇಕು, ಇದೆಲ್ಲ ಇದ್ದಾಗ ವಿಜ್ಞಾನ ಆಗ್ತದೆ. ಯಾವಾಗ ಸಾರ್ವಜನಿಕ ಆಡಳಿತದಂತಹ ಕಾರ್ಯಗಳಲ್ಲಿ ಈ ಪ್ರಯೋಗಾಲಯಗಳು, ಶೇಖರಣೆಗಳೆಲ್ಲ ವ್ಯವಸ್ಥೆ ಬರ್ತದೆ, ಆಗ ಸಾರ್ವಜನಿಕ ಆಡಳಿತವನ್ನು ವಿಜ್ಞಾನ ಅಂತ ಕರಿಬಹುದು. ಸಾರ್ವಜನಿಕ ಆಡಳಿತ ಕಲೆ ಎನ್ನುವಂತಹ ಪ್ರಶ್ನೆ ಬಂದಾಗ ಸಾರ್ವಜನಿಕ ಆಡಳಿತ ಕೆಲವೊಮ್ಮೆ ಕಲೆಯೂ ಆಗಿರ್ಬೋದು, ಕಲೆ ಆಗದೇ ಇರ್ಬೋದು. ಅನೇಕ ಜನರು ಬೇರೆ ಬೇರೆ ರೀತಿಯ ಅರ್ಥಗಳನ್ನು ಕೊಡ್ತಾರೆ. ಸಾರ್ವಜನಿಕ ಆಡಳಿತ ಕಲೆಯಾಗಿರಬೇಕಾದರೆ ಕೌಶಲ್ಯಗಳಿಂದ ಕೂಡಿದಂತಹ ವಿಚಾರ ಕಲೆ.
ಸಾರ್ವಜನಿಕ ಆಡಳಿತವನ್ನು ಮಾಡಬೇಕಾದ್ರೆ ಅನೇಕ ಕೌಶಲ್ಯಗಳಿನ ರೀತಿಯಲ್ಲಿ ಕೆಲಸವನ್ನು ಮಾಡಿದಾಗ ಸಾರ್ವಜನಿಕ ಆಡಳಿತ ಕಲೆಯಾಗಿರ್ತದೆ ಎನ್ನುವಂಥದ್ದನ್ನು ಹೇಳುವಂಥದ್ದು. ಮೊದಲಿಗೆ ನಾವು ವಿಜ್ಞಾನ ಮತ್ತು ಕಲೆಯ ಬಗ್ಗೆ ವಿವರಣೆ ನೀಡಬೇಕು. ಅದಾದ ನಂತರ ಅದನ್ನು ನಾವು ಸಾರ್ವಜನಿಕ ಆಡಳಿತಕ್ಕೆ ತಾಳೆಯನ್ನು ಹಾಕಬೇಕು. ಇವಿಷ್ಟು ಸಾರ್ವಜನಿಕ ಆಡಳಿತದ ಮೊದಲ ಘಟಕದಲ್ಲಿ ಬರುವಂಥ ವಿಚಾರವಾಗಿದೆ. ಇನ್ನು ಎರಡನೇ ಘಟಕದಲ್ಲಿ ನಾವು ಸಾರ್ವಜನಿಕ ಆಡಳಿತದ ಪ್ರಾಮುಖ್ಯತೆ ಮತ್ತು ಮಹತ್ವಗಳನ್ನು ಕೇಳ್ತೇವೆ. ಸಾರ್ವಜನಿಕ ಆಡಳಿತದ ಪ್ರಾಮುಖ್ಯತೆ ಮತ್ತು ಮಹತ್ವವನ್ನು ಮುಂದಿನ ವಿಡಿಯೋದಲ್ಲಿ ಅದರ ಬಗ್ಗೆ ತಿಳಿತಾ ಹೋಗುವ ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಸಾಧ್ಯ ಆದಷ್ಟು ಅಂತಿಮ ಬಿ ಎ ವಿದ್ಯಾರ್ಥಿಗಳ ರಾಜ್ ರಾಜ್ಯಶಾಸ್ತ್ರ, ಇತಿಹಾಸ, ಸಮಾಜಶಾಸ್ತ್ರವನ್ನು ಆದಷ್ಟು ವಿಡಿಯೋಗಳನ್ನು ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇನೆ ಸ್ನೇಹಿತರೆ. ನಿಮಗೆ ಸಾಧ್ಯ ಆದಾಗ, ನಿಮಗೆ ಅದು ಅವಶ್ಯಕತೆ ಆದಾಗ ಆ ವಿಡಿಯೋವನ್ನು ನೋಡ್ಕೊಳ್ಳಿ. ಹಾಗೆ ಪ್ಲೇಲಿಸ್ಟಲ್ಲಿ ಕೂಡ ಹಾಕಿರ್ತೇನೆ, ಅದನ್ನು ನೀವು ಗಮನಿಸಿ ಸ್ನೇಹಿತರೆ. ಧನ್ಯವಾದಗಳು.